ಏಯ್, ಇವತ್ತಿನ ಬ್ಯೂಟಿಫುಲ್ ಸಕ್ಸಸ್ ಸ್ಟೋರಿ ಇದನ್ನು ಕೇಳಿ ನಿಮಗೆ ಶಾಕ್ ಆಗುತ್ತೆ. ನೀವು ಇನ್ಸ್ಪೈರ್ ಆಗಬೇಕಿದ್ರಿಂದ. ನೀವು ಕಣ್ಣೆದುರಿಗೆ ಇರೋವಂಥ ವ್ಯಕ್ತಿ ಮ್ಯಾನಿಫೆಸ್ಟೇಷನನ್ನು ಬಲವಾಗಿ ನಂಬಿ ಅವರು ಸಕ್ಸಸ್ ಆಗಿದ್ದಾರೆ ಅಂತಂದರೆ ನಮಗೂ ಕೂಡ ಸಾಧ್ಯ. ನಮ್ಮಲ್ಲಿ ತುಂಬ ಜನ ರೋಲ್ಸ್ ರಾಯ್ಸ್ ಕನಸು ಕಾಣ್ತಿರ್ತೀವಿ, ಆದರೆ ಅವರ ಹತ್ರ 6 ರೋಲ್ಸ್ ರಾಯ್ಸ್ ಕಾರುಗಳಿದೆ. ಬ್ರಿಟಿಷ್ ಲಕ್ಸುರಿ ಮ್ಯಾನುಫ್ಯಾಕ್ಚರಿಂಗ್ 6 ಕಾರುಗಳಿದೆ. ಅವರ 1 ವರ್ಷದ ಮಗಳಿಗೆ ಅವರೇ ಕಸ್ಟಮೈಸ್ ಮಾಡಿ ರೋಲ್ಸ್ ರಾಯ್ಸ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ರಿಯಾಲಿಟಿಲಿ ಒಂದು ಹೊಸ ರೋಲ್ಸ್ ರಾಯ್ಸ್ ಬಿಡುಗಡೆ ಆಯಿತು. ಅವರ ಪತ್ನಿಗೆ ಮಗಳು ತುಂಬ ಫೇಮಸ್ ಆಗಬೇಕು ಅಂತ ಅಂದ್ಕೊಳ್ತಾಯಿದ್ರು. ಈ ರೋಲ್ಸ್ ರಾಯ್ಸ್ನ ಕಸ್ಟಮೈಸ್ ಮಾಡಿಸಿದ್ರು, ಅವರ ಮಗಳು ಬೆಲ್ಲಾಗೆ ಗಿಫ್ಟಾಗಿ ಕೊಟ್ಟರು. ದುಬೈನಲ್ಲಿ ಕಟ್ಟಡಗಳು ಕೂಡ ಅತಿ ಎತ್ತರದ ಕನಸನ್ನು ಕಾಣ್ತಾ ಇರುತ್ತೆ. ಈ ಕ್ರಿಯೇಷನ್ನ ನೋಡಿ ನೀವು ಕೂಡ ಶಾಕ್ ಆಗ್ತೀರಾ. ಸರಿಯಾದ ಮನಸ್ಥಿತಿ, ಧೈರ್ಯ, ಕಠಿಣ ಪರಿಶ್ರಮ ಇದ್ದರೆ ಜಗತ್ತಿನ ಯಾವುದೂ ಕೂಡ ನಿಮ್ಮನ್ನು ತಡೆಯೋಕೆ ಸಾಧ್ಯ ಇಲ್ಲ ಅಂತ ಪ್ರೂವ್ ಮಾಡಿದ್ದಾರೆ. ಅವರ ಹೆಸರು ಸತೀಶ್ ಸಂಪಾಲ್. ಜಬಲ್ಪುರಿಂದ ಜರ್ನಿನ ಆರಂಭ ಮಾಡಿ ಇವತ್ತಿನ ದಿನ ದುಬೈನಲ್ಲಿ ಆ ವ್ಯಕ್ತಿ ಬಿಲಿಯನರ್ ಆಗಿದ್ದಾರೆ. ಸತೀಶ್ ಸನ್ಪಾಲ್ ಅವರು ಕನಸು ಏನಾಗಿತ್ತು ಅಂತಂದರೆ, ನಾನು ಬಿಲಿಯನರ್ ಆಗಬೇಕು, ನನ್ನ ಹತ್ರ ಎಷ್ಟು ದುಡ್ಡಿರಬೇಕಂದ್ರೆ ಎಷ್ಟಿದೆ ಅಂತಾನೆ ನೆನಪಿರಬಾರ್ದು ಅಂತ. ಈ ದಿನ ಅದು ನಿಜ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ನೋಡಿದವರಿಗೆ ಇದು ಶೋ ಆಫ್ ಕೊಡ್ತಾರೆ ಅಂತ ಅನ್ನಿಸ್ಬೋದು, ಆದರೆ ಇದು ಇನ್ಸ್ಪಿರೇಷನ್ ಮಾಡಿಕೊಂಡ್ರೆ ನೀವು ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇರೋದಿಲ್ಲ. ಅವ್ರು ಹೇಳ್ತಾರೆ, ಇವತ್ತು ನಾನು ಬಿಲಿಯನರ್ ಅಂತ. ಅವರ 1 ವರ್ಷದ ಬೆಲ್ಲಾಳಿಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದಾರೆ. 2022ರಲ್ಲೇ ಡಿಸೈಡ್ ಮಾಡಿ ಬೆಲ್ಲ ಹುಟ್ಟೋದಕ್ಕಿಂತ ಮುಂಚೆನೇ ರೋಲ್ಸ್ ರಾಯ್ಸನ್ನು ಕಸ್ಟಮೈಸ್ ಮಾಡೋಕೆ ಹೇಳಿದರು. ಸತೀಶ್ ಅವರು ಮ್ಯಾನಿಫೆಸ್ಟೇಷನನ್ನು ಬಲವಾಗಿ ನಂಬ್ತಾರೆ. ಎಲ್ಲ ವಿಷಯಗಳನ್ನು ಅವರು ಬರೆದಿಟ್ಕೊಂಡು ನೋಡಿ ನಡೆಸ್ತೀನಿ ಅಂತಲೇ ಹೇಳ್ತಾರೆ. ನಮ್ಗಳಿಗೆ ಅನಿಸುತ್ತೆ ಅವರು ಬಂದಿದ್ದನ್ನೆಲ್ಲ ಈ ಥರ ಖರ್ಚು ಮಾಡಿದ್ರೆ ಹೇಗೆ ಅಂತ. ಅವರೇ ಹೇಳ್ತಾರೆ, ಅವರ ಬಂದ ಪ್ರಾಫಿಟ್ನಲ್ಲಿ 95%ನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಕೇವಲ 5% ಮಾತ್ರ ಖರ್ಚು ಮಾಡ್ತಿದ್ದೀನಿ ಅಂತಾರೆ. ದುಬೈ ಹಿಲ್ನಲ್ಲಿ 50,000 ಸ್ಕ್ವೇರ್ ಫೀಟ್ನಲ್ಲಿ ಹೊಸ ಮನೆನ ಕಟ್ತಾ ಇದ್ದಾರೆ. ಸದ್ಯದಲ್ಲೇ ಶಿಫ್ಟ್ ಆಗ್ತಿದ್ದೀವಿ ಅಂತಾರೆ. 30 ಕಾರ್ ತಗೊಳ್ಳೋ ಕನಸಿದೆ ಅಂತಾರೆ. ವ್ಯಕ್ತಿ ಎಷ್ಟಾದರೂ ಬೆಳೀಲಿ, ಕನಸು ಕಾಣೋದನ್ನು ನಿಲ್ಲಿಸಬಾರ್ದು ಅಂತಾರೆ. ಅವರ ಪತ್ನಿ ಬಿಂದಾ ಅವರು ಮುಸ್ಲಿಂ ಆಗಿದ್ರು. ತುಂಬ ಹೃದಯದಿಂದ ಹೇಳ್ಕೊಳ್ತಾರೆ, ನಾವು ಹೀಗಿರೋದಕ್ಕೆ ದುಡ್ಡೇ ಕಾರಣ, ದುಡ್ಡೇ ಎಲ್ಲಾನು ಅಂತಾರೆ. ಎಲ್ಲರೂ ಹೇಳ್ತಾರೆ ದುಡ್ಡೇನು ಇಂಪಾರ್ಟೆಂಟ್ ಅಲ್ಲ, ರಿಲೇಷನ್ನು ಅದು ಇದು ಪ್ರೀತಿ ಪ್ರೇಮ ಇದೆಲ್ಲ ಶುದ್ಧ ಸುಳ್ಳು ಅಂತೀನಿ ನಾನು ಅಂತಾರೆ. ದುಡ್ಡು ಖುಷಿ ಕೊಡಲ್ಲ ಅಂತ ಅಂತಾರೆ, ಅವ್ರ ಹತ್ರ ದುಡ್ಡೇ ಇರಲ್ಲ ಅದಕ್ಕೆ ಹಾಗೆ ಹೇಳ್ತಾರೆ ಅಂತಾರೆ ಸತೀಶ್ ಅವರು. ದುಡ್ಡು ದೇವರಲ್ಲ, ಆದರೆ ದೇವರಿಗಿಂತ ಕಡಿಮೆನೂ ಇಲ್ಲ ಅನ್ನೋ ಅದ್ಭುತವಾದ ಮಾತನ್ನ ಹೇಳ್ತಾರೆ. I respect.
देखिए, सच्चाई यही है लाइफ में कि एवरीथिंग is money. ये झूठ है सब कुछ जो बोलते हैं ना कि रिश्ते नाते ये वो, समटाइम ठीक है, आपके माँ बाप, आपकी वाइफ, आपके बच्चे आपके साथ रहते हैं, बाकी सब कुछ झूठ है। Everything is money.
Binda, आपका क्या ख्याल है? What do you think about this?
I used to be the opposite, but मैंने अभी बहुत ज़्यादा फील किया है। जैसे I come from a Muslim family, तो पहले मेरी फैमिली इतना ज़्यादा खुश नहीं थे शादी को लेके, जो मैंने सतीश के साथ शादी कर ली। But then I slowly saw the change. As Satish went up in his career, I saw everybody change their behaviors. They all started to call us, हमें मिलना है सतीश से। मतलब तो ये सच ही है। तो मैंने अपनी थिंकिंग चेंज कर ली है।
पैसा खुदा तो नहीं है, बट खुदा की कसम खुदा से कम भी नहीं है।
ಅವರ ವೈಫ್ ಬಿಂದಾ ಫ್ಯಾಮಿಲಿ ಸತೀಶ್ ಅವ್ರನ್ನ ಒಪ್ಕೊಂಡಿರಲಿಲ್ಲ. ಹೇಗೆ ಸತೀಶ್ ಅವರು ಗ್ರೋತ್ ಆದರೋ, ಈಗ ಬಿಂದಾ ಅವರ ಮದರು ತುಂಬಾ ಕೇರ್ ಮಾಡ್ತಾರೆ ಸತೀಶ್ ಅವರಿಗೆ ಅಂತಾರೆ ಬಿಂದಾ ಅವರು. ಸತೀಶ್ ಅವರು ಬಿಂದಾ ಫ್ಯಾಮಿಲಿಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಬಿಂದಾ ಸಿಸ್ಟರ್ಗೂ ಹೆಲ್ಪ್ ಮಾಡಿದ್ದಾರೆ. ಅವರೇ ಟ್ರೇಡಿಂಗ್ ಕಂಪನಿ, ರಿಯಲ್ ಎಸ್ಟೇಟ್ ನಡೆಸುವಾಗ ಏನೇ ಬಂದರೂ ಅಡೆತಡೆಗಳು ಅದನ್ನು ಶಾಂತವಾಗಿ ಫೇಸ್ ಮಾಡ್ತೀನಿ ಅಂತಾರೆ. ಅದಕ್ಕೆ ಕಾರಣ ಅವರ ಡಿಸಿಪ್ಲಿನ್ ಅಂತಾರೆ. ಈಗಲೂ ಬೆಳಗ್ಗೆ ಮುಂಚೆ ಹೇಳ್ತಾರೆ, ಯೋಗ, ಬಾಡಿ ಕೇರಿಂಗು, ಜಿಮ್ ಎಲ್ಲನೂ ಅಳವಡಿಸ್ಕೊಂಡಿದ್ದಾರೆ. ಸತೀಶ್ ಅವರ ಮೈಂಡ್ಸೆಟ್ಗೆ ವಿರುದ್ಧವಾಗಿ ಬಿಂದಾ ಅವರಿದ್ದಾರೆ. ಅವರು ಇಷ್ಟೊಂದು ದುಡ್ಡಿದೆ, ಯಾಕೆ ಇಷ್ಟು ಬೇಗ ಹೇಳ್ಬೇಕು ಅಂತ ಅಂತಾರೆ. ಇಷ್ಟೊಂದು ಆಪೋಸಿಟ್ ಮೈಂಡ್ಸೆಟ್ ಇದ್ದರೂ ಕೂಡ ತುಂಬ ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದಾರೆ. ಇಷ್ಟೆಲ್ಲ ದುಡ್ಡಿದ್ರೂ ಅವರ ಬೆಡ್ ಅವರೇ ಮಾಡ್ಕೊಳ್ತೀನಿ ಅಂತಾರೆ. ಬಿಂದಾ ಅವರು ಅವರ ಹಸ್ಬೆಂಡ್ ಸತೀಶ್ ಅವರ ಬಟ್ಟೆಗಳನ್ನು ಇವರೇ ಪ್ರೆಸ್ ಮಾಡ್ತೀನಿ ಅಂತಾರೆ. ಎಷ್ಟು ಜನ ಮೇಡ್ಸ್ ಇದ್ರೂ ನಗ್ನಗ್ತಾ ಇರ್ತಾರೆ. ಒಟ್ಟಿನಲ್ಲಿ ದುಬೈನ ಲಕ್ಸುರಿ ಲೈಫನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಬಿಂದಾ ಅವರು ಹೇಳ್ತಾರೆ, ಪ್ರತಿಯೊಬ್ಬ ಹೆಣ್ಮಗಳೂ ಅವರ ಹಸ್ಬೆಂಡು, ಬಾಯ್ ಫ್ರೆಂಡು ಎಂತೆಂಥ ಗಿಫ್ಟ್ ಕೊಡಬೇಕಂತ ಕನಸು ಕಾಣ್ತಿರ್ತಾರೋ ಆ ಲೈಫು ನನ್ನದಾಗಿದೆ ಅಂತಾರೆ. ಬಿಂದಾ ಅವರ ಹತ್ರ ಯಾವುದೇ ಪ್ರಾಬ್ಲಮ್ಸನ್ನು ಶೇರ್ ಮಾಡ್ಕೊಳ್ಳಲ್ಲ ಸತೀಶ್ ಅವರು. ಯಾಕಂದರೆ ಸಂತೋಷವಾಗಿರೋದಷ್ಟೇ ಶೇರ್ ಮಾಡ್ಕೋಬೇಕು, ಖುಷಿ ಅಷ್ಟೇ ಕೊಡಬೇಕು, ದುಃಖ ಹೇಳಿ ಸ್ಪ್ರೆಡ್ ಮಾಡಬಾರ್ದು ಅಂತಾರೆ. ಸತೀಶ್ ಅವರು ಎಲ್ರಿಗೂ ಹೇಳ್ತಾರೆ, ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟು, ಮೈಂಡ್ಸೆಟ್ಟು ಇನ್ನೂ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತ. ಅವರು ಮುಂಚೆ ಸಕ್ಸಸ್ಗೂ ಮುಂಚೆ ತುಂಬ ಮೋಸ ಹೋಗಿದ್ರು. ಆದರೆ ಯೂನಿವರ್ಸು ನೀವು ಒಳ್ಳೆಯವರಾಗಿದ್ದರೆ ಕೆಟ್ಟವರನ್ನು, ನೆಗೆಟಿವ್ ಪೀಪಲ್ಗಳನ್ನು ದೂರ ಮಾಡಿಬಿಡುತ್ತೆ, ಒಳ್ಳೊಳ್ಳೆ ಜನಗಳನ್ನು ಸೇರಿಸುತ್ತೆ ಅಂತಾರೆ. ಸತೀಶ್ ಅವರು ಪ್ರಶಾಂತ ಮತ್ತು ಸಾಂಸ್ಕೃತಿಕ ನಗರದ ಜಬಲ್ಪುರಿಂದ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಬೆಳೆದಿದ್ರು. ಮನೆಯಲ್ಲಿ ಆರ್ಥಿಕ ತೊಂದರೆಗಳಿತ್ತು. ಅವರು ಯಾವತ್ತಿಗೂ ತಮ್ಮ ಆಕಾಂಕ್ಷೆಗಳಲ್ಲಿ ವಿಚಲಿತ ಆಗಲಿಲ್ಲ. ಬಾಲ್ಯದಿಂದನೇ ಅಸಾಮಾನ್ಯವಾದದ್ದು ಮಾಡೋಕ್ಕೆ ಬಯಸಿದ್ರು. ತನ್ನ ಮೈಂಡ್ಸೆಟ್ಟನ್ನು ಚೇಂಜ್ ಮಾಡ್ಕೊಂಡಿದ್ರಿಂದ ಯಶಸ್ವಿ ಆದರು. ಹೋರಾಟಗಳಿಂದ ಕಲ್ತಿದ್ದು ಸತೀಶ್ ಅವರು ಸಾಧಾರಣ ವ್ಯಾಪಾರ ಕಿರಾಣಿ ಅಂಗಡಿನ ಟ್ರೈ ಮಾಡಿದ್ರು. ಅದರಲ್ಲಿ ಸಕ್ಸಸ್ ಆಗಲಿಲ್ಲ, ಸೋತೋದ್ರು. ಆದರೂ ಪ್ರತಿಯೊಂದು ಸೋಲಿಂದನೂ ಹಿನ್ನಡೆಯಿಂದ ಪಾಠವನ್ನು ಕಲಿತರು. ಈ ಅನುಭವಗಳಿಂದ ಬಲವಾದರು. ಬುದ್ಧಿವಂತಿಕೆಯಿಂದ ಆಯ್ಕೆಗಳನ್ನು ಮಾಡಿ ಅಗತ್ಯವಾದ ಜ್ಞಾನವನ್ನು ಪಡ್ಕೊಂಡ್ರು. ಜಬಲ್ಪುರ್ನ ಕಷ್ಟದ ಪಾಠಗಳು ಅವರ ವೃತ್ತಿಗೆ ಭದ್ರ ಬುನಾದಿಯಾಗಿ ಕಾರ್ಯನಿರ್ವಹಿಸಿದ್ವು. ಅವರ ಮ್ಯಾನಿಫೆಸ್ಟೇಷನ್ ತುಂಬ ನಂಬಿದ್ರು. ಆಲೋಚನೆಗಳನ್ನು ಅಭಿವೃದ್ಧಿಪಡಿಸ್ಕೊಂಡ್ರು. ಶ್ರೀಮಂತ ರಿಯಲ್ ಎಸ್ಟೇಟ್ ವ್ಯಾಪಾರಗಳ ಬಗ್ಗೆ ಜ್ಞಾನನ ಪಡ್ಕೊಂಡ್ರು. ಯೂನಿವರ್ಸು ಸತೀಶ್ ಅವರಿಗೆ ಮ್ಯಾರೇಜಿಂದ ಇನ್ವೈಟ್ ಮಾಡಿ ದುಬೈಗೆ ಕರೆಸ್ತು. ದುಬೈನಲ್ಲಿ ಅವರಿಗೆ ಬೇಕಾಗಿದ್ದ ಎಲ್ಲ ದಾರಿಗಳನ್ನು ಮಾಡಿಕೊಡ್ತು. ಈಗಲೂ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ತಾರೆ. ಅವರ ವೈಫಿಗೆ ತಿಳಿಸ್ಕೊಟ್ಟಿದ್ದಾರೆ. ಅವರ ವೈಫು ಫಸ್ಟ್ ಬಿಲೀವ್ ಮಾಡ್ತಾ ಇರಲಿಲ್ಲ, ಆದರೆ ಈಗ ಅವರು ಕೂಡ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ತೀನಿ ಅಂತ ತಿಳಿಸ್ತಾರೆ. ಯಾರು ಏನಾದರೂ ಹೇಳಲಿ, ದುಡ್ಡು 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 ತುಂಬ ತುಂಬಾ ಇಂಪಾರ್ಟೆಂಟು.
99.9% ಪ್ರತಿಯೊಂದು ಈಸಿಯಾಗಿ ಸಾಲ್ವ್ ಆಗಿಬಿಡುತ್ತೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ರಿಸಲ್ಟು ಲೇಟ್ ಆಗ್ತಾ ಇರುತ್ತೆ, ಆದರೆ ಅದನ್ನು ನೀವು ಎಂಜಾಯ್ ಮಾಡ್ತಾರಲ್ಲ, ಯಾವ ಸ್ಟೇಜ್ನಲ್ಲಿ ಇರ್ತೀರೋ ಆ ಸ್ಟೇಜನ್ನು ಎಂಜಾಯ್ ಮಾಡ್ತಾರಲ್ಲ, ಅವ್ರಿಗೆ ಬಂದಿದೆ ನನಗೆ ಬಂದಿಲ್ಲ, ಅವ್ರಿಗೆ ಬೇಗ ಆಯಿತು ನನಗೆ ಮ್ಯಾನಿಫೆಸ್ಟ್ ಆಗಿಲ್ಲ, ಈ ಥರ ಕಂಪ್ಯಾರಿಸನು ಸ್ಟಾರ್ಟ್ ಆಗಿರುತ್ತೆ, ಅನುಮಾನ ಸ್ಟಾರ್ಟ್ ಆಗುತ್ತೆ, ಇದೆಲ್ಲ ವರ್ಕ್ ಆಗಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಈ ಟೈಮ್ನಲ್ಲಿ ಈ ಥರ ಇರೋ ಸಕ್ಸಸ್ ಸ್ಟೋರಿಗಳನ್ನು ನೀವು ನೋಡಿದ್ರೆ ಖಂಡಿತವಾಗ್ಲೂ ಮನಸ್ಸು ಗಟ್ಟಿಯಾಗುತ್ತೆ, ಇನ್ನೂ ಅದ್ರ ಮೇಲೆ ನಂಬಿಕೆ ವಿಶ್ವಾಸ ಬಲವಾಗಿ ಬೇರೂರುತ್ತೆ. ಈ ಸಕ್ಸಸ್ ಸ್ಟೋರಿನ ನೋಡ್ರಿ. Happy manifesting. Thank you. Think about it.